ದಿನದಿಂದ ದಿನಕ್ಕೆ ಈ dengue ಮಹಾಮಾರಿ ಅನ್ನೋದು ಎಲ್ಲೆಡೆ ಹಬ್ತಾ ಇದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ನಮ್ಮ ಕರುನಾಡಿನಲ್ಲಿ, ನಮ್ಮ ಸಿಲಿಕಾನ್ ಸಿಟಿಯಲ್ಲಿ dengue ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಹೋಗ್ತಿದೆ. ಇನ್ನ BBMP ವ್ಯಾಪ್ತಿಗೆ ಬಂದ್ರಂತೂ ಈ ಸೊಳ್ಳೆ ಪ್ರಕರಣಗಳು ಅಂದ್ರೆ dengue ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚು ಆಗ್ತಾನೆ ಹೋಗ್ತಿದೆ. ಇದನ್ನ ಕಡಿವಾಣ ಹಾಕೋಕೆ ಈಗ ಆಲ್ರೆಡಿ ಆರೋಗ್ಯ ಇಲಾಖೆಗಳು ತುಂಬಾ ಒಂದು ಸರ್ಕಸ್ ಮಾಡ್ತಿದೆ ಅಂತಾನೆ ಹೇಳ್ಬೋದು. ಆದ್ರೆ ಈ ಆರೋಗ್ಯ ಇಲಾಖೆಯ ಸೂಚನೆಗಳನ್ನೇ ಬುಡಮೇಲು ಮಾಡುವಂತಹ ಕಾರ್ಯ ಈಗ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ dengue ಅಷ್ಟರ ಮಟ್ಟಿಗೆ ಎಲ್ಲೆಡೆ ಹಬ್ಬಿಕೊಳ್ತಿದೆ ಅಂತಾನೆ ಹೇಳ್ಬೋದು. ಇನ್ನು ಹಸುಗೂಸುಗಳಿಗೆ ಬಂದ್ರೆ ಈ ಒಂದು ಪ್ರಕರಣ ಹೆಚ್ಚಾಗಿ ಕಾಣಿಸ್ಕೊಳ್ತಿದೆ ಅಂತಾನೆ ಹೇಳ್ಬೋದು. 100ರಲ್ಲಿ 1 ಮಗುವಿಗೆ ಈ ಪ್ರಕರಣ ಕಾಣಿಸ್ಕೊಳ್ತಿದೆ ಅಂತಾನೆ ಹೇಳ್ಬೋದು. ಈಗ ಆಲ್ರೆಡಿ ಹಸುಗೂಸುಗಳಲ್ಲೇ 2000 ಪ್ರಕರಣಗಳು ದಾಖಲಾಗಿವೆ. ಈಗ ಆಲ್ರೆಡಿ ಕರ್ನಾಟಕದಲ್ಲಿ 7187 ಪ್ರಕರಣಗಳು ದಾಖಲಾಗಿದ್ದು, ಇದರಲ್ಲಿ 2031 ಕೇಸ್ಗಳು ಮಕ್ಕಳದ್ದೇ ಆಗಿದೆ ಅನ್ನೋದು ಒಂದು ಶೋಚನೀಯ ಸಂಗತಿ ಅಂತಾನೆ ಹೇಳ್ಬೋದು. ಇದಕ್ಕೆ ಪೋಷಕರು ಎಚ್ಚೆತ್ತುಕೊಳ್ಳೋದು ತುಂಬಾ ಅವಶ್ಯಕ. ಯಾಕಂದ್ರೆ ಮಕ್ಕಳನ್ನ ಎಲ್ಲಂದ್ರೆ ಅಲ್ಲಿ ಬಿಡೋದನ್ನ ಈಗ ಸ್ವಲ್ಪ ದಿನಗಳ ಮಟ್ಟಿಗೆ ಕಡಿಮೆ ಮಾಡಿದ್ರೆ ಈ dengue ಪ್ರಕರಣಗಳು ಮಕ್ಕಳಲ್ಲಿ ಹಬ್ತಿರುವಂತಹ ಸಂಖ್ಯೆಯನ್ನ ಕಡಿಮೆ ಮಾಡ್ಬೋದು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮಕ್ಕಳಲ್ಲಿ ಇಮ್ಯುನಿಟಿ ಪವರ್ ತುಂಬಾ ಕಡಿಮೆ ಇರೋದ್ರಿಂದ ಮಕ್ಕಳು, ಅದರಲ್ಲೂ 1 ವರ್ಷದ ಮಕ್ಕಳಲ್ಲಿ ಈ ಪ್ರಕರಣ ಹೆಚ್ಚಾಗಿ ಕಾಣಿಸ್ಕೊಳ್ಳೋದ್ರಿಂದ ಅವುಗಳ ಪ್ರಕರಣ ಸಾಯುವಂತಹ ಕೇಸ್ಗಳು ಕೂಡ ಹೆಚ್ಚಾಗ್ತಾನೆ ಹೋಗ್ತಿರತ್ತೆ. ಈಗ ದಿನದಲ್ಲಿ ಏನಿಲ್ಲ ಅಂತ ಹೇಳಿದ್ರು 1ರಿಂದ 2 ಮಕ್ಕಳು ಸಾಯುವ ಪ್ರಕರಣಗಳು ಕೂಡ ದಾಖಲಾಗ್ತದೆ ಅಂತಾನೆ ಹೇಳ್ಬೋದು. ಇದನ್ನ ಆದಷ್ಟು ಕಡಿವಾಣ ಹಾಕಬೇಕು ಅಂತ ಹೇಳಿದ್ರೆ ಪೋಷಕರು ಎಚ್ಚೆತ್ತುಕೊಳ್ಳೋದು, ಅದರ ಜೊತೆಗೆ ಸಂಬಂಧಪಟ್ಟ ಅಧಿಕಾರಿಗಳು, ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಇದಕ್ಕೆ ಬೇಗನೆ ಕಡಿವಾಣ ಹಾಕೋದು ತುಂಬಾ ಎಚ್ಚರಿಕೆಯ ಮಾತು ಅಂತಾನೆ ಹೇಳ್ಬೋದು. ಇಲ್ಲ ಅಂತ ಹೋದ್ರೆ ದಿನದಿಂದ ದಿನಕ್ಕೆ ಈಗ ಆಲ್ರೆಡಿ 1-2 ಕೇಸ್ ಆಗ್ತಿದೆ. ಇನ್ನ ಮುಂದೆ ಹೋಗ್ತಾ ಕೊರೋನಾ ಕೇಸ್ನು ಮೀರಿಸುವಂತಹ ಕೇಸ್ ಆಗುತ್ತೆ ಅನ್ನೋ ಭಯ ಕೂಡ ಈ dengue ಪ್ರಕರಣದಲ್ಲಿ ಎದ್ದು ಕಾಣಿಸ್ತಿದೆ. ಆದಷ್ಟು ಬೇಗ ಇದನ್ನ ಪ್ರಕರಣಗಳನ್ನ ನಿಲ್ಲಿಸೋದು, ಅಂದ್ರೆ ಪ್ರಕರಣಗಳು ಆಗದೆ ಇರುವಂತೆ ನಿಲ್ಲಿಸೋದು, ಕ್ರಮ ತೆಗೆದುಕೊಳ್ಳೋದು ಒಂದು ಆರೋಗ್ಯ ಇಲಾಖೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಒಂದು ಕೈಯಲ್ಲಿರುತ್ತೆ ಅಂತಾನೆ ಹೇಳ್ಬೋದು. ಇದು ಹಾಗೆ ಮುಂದುವರಿತಾ ಮುಂದುವರಿತಾ ಏನಿಲ್ಲ ಅಂತ ಹೇಳಿದ್ರು ಚಿಕ್ಕ ಮಕ್ಕಳಲ್ಲಿ ಅಂದ್ರೆ 0 to 1, 1 ವರ್ಷದ ಮಕ್ಕಳಲ್ಲಿ 139 ಕೇಸ್ಗಳು ಈಗ ಆಲ್ರೆಡಿ ದಾಖಲಾಗಿದೆ ಅಂತಾನೆ ಹೇಳ್ಬೋದು. 1ರಿಂದ 18 ವರ್ಷ ಮಕ್ಕಳಲ್ಲಿ 2559 ಕೇಸ್ಗಳು ಈಗ ಆಲ್ರೆಡಿ ದಾಖಲಾಗಿದೆ. ಇನ್ನ 19ರಿಂದ 60 ವರ್ಷ ವಯಸ್ಕರಲ್ಲಿ 3313 ಕೇಸ್ಗಳು, dengue ಕೇಸ್ಗಳು ಈಗ ಆಲ್ರೆಡಿ ದಾಖಲಾಗಿದೆ. ಈಗ ಇದು ಆಲ್ರೆಡಿ ಪ್ರಕರಣಗಳು ಇನ್ನ ಮುಂದುವರಿತಾ ಹೋದಂತೆ ಆರೋಗ್ಯ ಇಲಾಖೆ ಕೂಡ ಎಚ್ಚೆತ್ತುಕೊಂಡಿದೆ. ಆಶಾ ಕಾರ್ಯಕರ್ತರಾಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ನಿಲ್ಲಿಸೋದಕ್ಕೆ ಏನೇನ್ ಮಾಡ್ಬೇಕು ಮಾಡ್ತಿದ್ದಾರೆ. ಆದ್ರೆ ಸಾರ್ವಜನಿಕರದು ಇದು ಕೂಡ ಒಂದು ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ ಅಂತಾನೆ ಹೇಳ್ಬೋದು. ನಿಮ್ಮ ಅಕ್ಕಪಕ್ಕದಲ್ಲಿ ನಿಂತಿರುವಂತಹ ನೀರುಗಳನ್ನಾಗಿರ್ಬೋದು, ಅದನ್ನ ಶುಚಿಗೊಳಿಸೋದು ಅಥವಾ ಕ್ಲೀನ್ ಮಾಡೋದಕ್ಕೆ ಆಗಲ್ಲ ಅಂತ ಹೇಳಿದ್ರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದನ್ನ ಮುಟ್ಟಿಸುವಂತಹ ಕಾರ್ಯ ಮಾಡಿದ್ರೆ ಈ dengue ಪ್ರಕರಣಗಳಲ್ಲಿ ತಾವು ಕೂಡ ಕೈ ಜೋಡಿಸಬಹುದು ಅಂತ ಹೇಳ್ತಾ dengue ಪ್ರಕರಣದ ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫಾಲೋ ಮಾಡ್ತೀರಿ Karnataka TV. ಇದು ಕನ್ನಡಿಗರ ಧ್ವನಿ.